ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವೀಡಿಯೋಗೆ ಸ್ವಾಗತ. ಸೊ ಎಸ್, ಇವತ್ತಿನ ದಿನ ಒಂದು ವೀಕೆಂಡ್ ರೈಡ್ ಮಾಡ್ತಾಯಿದ್ದೀರಿ. ಫಸ್ಟು ಬೇಗ ಬೇಗ ಬಿಡೋಣ, ಯಾಕಂದರೆ ಆಲ್ಮೋಸ್ಟ್ ಅಲ್ಲೆಲ್ಲ ರೆಡಿಯಾಗಿ ಹೋಗಿದ್ದಾರೆ. ಸೊ ಇವತ್ತಿನ ಪ್ಲ್ಯಾನ್ಸ್ ಬಂದು Big Bay ಅಂತ ಇರೋದು. ಇದ್ಯಾಕಪ್ಪ ಬೇಗನೆ ತಿರುಗ್ತಲ್ಲ. ಲಾಸ್ಟ್ ವೀಡಿಯೋಲ್ಲಿ ನಾನು ಹೇಳಿದ್ದೆ ಹಾಸನ್ ರೈಡ್ ಏನಾದರೂ ಆದರೆ ಅದು ಮಾಡ್ತೀರಿ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಹಾಸನ್ ವರ್ಕೌಟ್ ಆಗ್ತಾಯಿಲ್ಲ. ಆಲ್ಮೋಸ್ಟ್ ಆಲ್ ಎಲ್ಲರೂ ಒಂದು ಸ್ವಲ್ಪ ಬ್ಯುಸಿ ಇದ್ದಾರೆ, ಹಾಸನ್ ಎಲ್ಲ ಬರೋಕ್ಕಾಗಲ್ಲ, ಶಾರ್ಟ್ ರೈಡೇ ಮಾಡೋಣ ಅಂತ ಅಂದಿದ್ದಾರೆ. ಸೊ ಬನ್ನಿ ಬೇಗ ಗಾಡಿನ ವಾರ್ಮಪ್ಗೆ ಬಿಟ್ಟು ಹೊರಡೋಣ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬಂದುಬಿಟ್ಟಿದ್ದಾರೆ, ಇವತ್ತು ನಾನೇ ಲೇಟಾಗೋಯ್ತು. ಇದ್ಯಾಕೆ ಕೀನೇ ವರ್ಕ್ ಆಗ್ತಲ್ಲ? ಓಕೆ, ಏನಾಗಿತ್ತು ಅನ್ನೋ ಗೊತ್ತಿಲ್ಲ, ಡಿಸ್ಕು ಫುಲ್ಲು ಲಾಕ್ ಆಗೋಗಿತ್ತು. ಸೊ ಎಸ್, ಬನ್ನಿ ಗಾಡಿನ ವಾರ್ಮಪ್ ಮಾಡ್ಕೊಂಡು ಬೇಗ ಬೇಗ ಬಿಟ್ಬಿಡೋಣ. ಸೊ ಪ್ಲ್ಯಾನ್ಸ್ ಬಂದು 7 ಮೆಂಬರ್ಸ್ ಇರೋದು ಟೋಟಲಾಗಿ. ನಾನು, ಪ್ರತಾಪಣ್ಣ, ತೇಜಸ್ಸು, ಮಹೇಶು ಮತ್ತು ಪ್ರತಾಪಣ್ಣ ಇಬ್ಬರು ಫ್ರೆಂಡ್ಸ್ ಬರ್ತಿದ್ದಾರೆ. ಅದಾದಮೇಲೆ ನಂದಿ ಉಪಚಾರ ಹತ್ರ ರಕ್ಷಿತ್ ಅವ್ರು ಬರ್ತಾಯಿದ್ದಾರೆ. ಸೊ ಎಸ್, ಬನ್ನಿ, ತುಂಬ ಲೇಟ್ ಆಗೋಯ್ತು. ಅದು ಸಂಡೇ ಹೋಗೋಣ ಅಂತ ಇದ್ದಿದ್ದು, ಇವತ್ತು ಸ್ಯಾಟರ್ಡೆ, ಮಹಾಲಯ ಅಮಾವಾಸ್ಯೆ ಇದೆಯಲ್ಲ, ಸೊ ಅದಕ್ಕೆ ಸಂಡೇ ಹೊತ್ತು ಯಾಕೆ ರಿಸ್ಕು ಅಂತ ಸ್ಯಾಟರ್ಡೆ ಹೋಗ್ತಾಯಿದ್ದೀರಿ. ಸೊ ಎಸ್, ಬನ್ನಿ, ಆಲ್ಮೋಸ್ಟ್ ಆಲ್ 2-3 ಮಿನಿಟ್ಸ್ ಆಗಿದೆ, ಇವಾಗ ಏನಿಲ್ಲ ಬಿಡೋದಷ್ಟೇ. ಆಯ್ತಮ್ಮ. ಅದರಲ್ಲಿ ರಿಯರ್ ಬ್ರೇಕ್ ಪ್ಯಾಡ್ಸ್ ಹಾಕಿದಾಗಿಂದ ರೈಡೇ ಮಾಡಿರಲಿಲ್ಲ, ಇದೇ ಫಸ್ಟ್ ರೈಡ್ ಆಗುತ್ತೆ. ಅದರಲ್ಲಿ ಗ್ಲೌಸ್ ಹಾಕಿಲ್ಲ, ಏನೋ ಅನ್ಕೊಂಬೇಡಿ, ಸ್ವಲ್ಪ ಹೊತ್ತು ಇಲ್ಲೇ ಅಲ್ವಾ ಟೋಲು, ಅಲ್ಲಿ ತನಕ ಗ್ಲೌಸ್ ಏನು ಹಾಕೋದಿಲ್ಲ. ಅದರಲ್ಲಿ ಗ್ಲೌಸ್ ಹಾಕ್ಕೊಂಡು ಮತ್ತೆ ಇವೆಲ್ಲ ಫ್ಯೂಲ್ ಅದು ಇದು ಅಂದರೆ ದೊಡ್ಡ ತಲೆನೋವು ಅದಕ್ಕೆ. ಸೊ ಫ್ಯೂಲಪ್ ಗ್ಯೂಲಪ್ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟಾಗಿ ಟೋಲ್ ಹತ್ರ ಹೋದ್ಮೇಲೆ ಸಿಗೋಣ. ಫ್ಯೂಲಪ್ ಎಲ್ಲ ಹಾಕ್ಸಿದಾಯಿತು, ಶೆಲ್ ವಿ ಪವರ್ ಹಾಕ್ಸಿದ್ದೀನಿ. ಏನದರಲ್ಲಿ 15 ಆಕ್ಟೇನೋ ಏನೋ ಬರುತ್ತೆ. ನಮ್ಮ ಗಾಡಿ E20 ಇದೆಯಲ್ಲ, ಸೊ ಏನು ತಲೆನೋವಿಲ್ಲ. ಎಲ್ಲರೂ ಆಲ್ಮೋಸ್ಟ್ ಆಲ್ ಟೋಲ್ ಹತ್ತತ್ರ ಇದ್ದಾರೆ. ನಾನೇ ತುಂಬ ಲೇಟಾಗೋಯ್ತು ಈ ನಡುವೆ ಹೋಗಿ. ಇವತ್ತು ಫುಲ್ಲು ನಂದೇ ಲೇಟಾಗಿದ್ದು. ಏನಾಯಿತು ಅಂದರೆ ಕರೆಕ್ಟಾಗಿ ಮೀಟಪ್ ಪಾಯಿಂಟಿಗೆ ಇರೋ ಟೈಮ್ಗಿನ್ನ 1 ಅವರ್ ಮುಂಚೆನೇ ಎದೊಳ್ತಿದ್ದೆ, ಆದರೆ ಈ ಸಲ ಹಾಫ್ ಆನ್ ಅವರ್ ಮುಂಚೆ ಎದೊಳ್ದೆ. ಆದ್ದರಿಂದ ಕರೆಕ್ಟ್ ಟೈಮ್ಗೆ ಏನೂ ಮಾಡೋಕ್ಕಾಗಲಿಲ್ಲ. ಅದರಲ್ಲಿ ಮಲಗಿದ್ದು ಲೇಟಾಯಿತು, ಹತ್ತತ್ರ 2:30 ಏನೋ ಆಗೋಯ್ತು ಹೋಗಿ. ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಮಲ್ಗೋಷ್ಟತ್ರಲ್ಲಿ ತುಂಬ ಟೈಮ್ ತೊಗೊಳತ್ತಪ್ಪ ಎಡಿಟಿಗೆಲ್ಲ. ಸೊ ಬನ್ನಿ, ಇನ್ನೇನು ಟೋಲ್ ಹತ್ರ ಇದ್ದೀರಿ. ಪಾಪ ಪ್ರತಾಪಣ್ಣ ಅಂತೂ ಅವಾಗಿಂದ ಕಾಯ್ಕೊಂಡೇ ಇದ್ದಾರೆ.
ಮಹೇಶ್ ಒಬ್ಬ ಬಂದರೆ ಮುಗೀತು ಅನ್ಸುತ್ತೆ. ಹಾಂ ಅಣ್ಣ, ಗುಡ್ ಮಾರ್ನಿಂಗ್.
ಅಥವಾ ಮಾರ್ನಿಂಗ್.
ಹಾಂ.
ವಿಜಯ್.
ಹೌದು.
ಅನಿಕೇತ್.
ಅನಿಕೇತ್, ಓಕೆ.
ಪವನ್.
ಪವನ್ ಅಂತ.
ಶಿವಕುಮಾರ್.
ಶಿವಕುಮಾರ್, ಪವನ್. ತೇಜ್ ಬರ್ತೀಯಾನೆ ಫ್ಯೂಲ್ ಅಪ್ ಮಾಡಿಸ್ಕೊಂಡು.
ಹಾಂ.
ಮಹೇಶ್ ಒಬ್ಬ ಬರಬೇಕು ಅಣ್ಣ.
ಮಹೇಶು, ರಕ್ಷಿತ್ ಬರ್ತಾರಾ?
ರಕ್ಷಿತ್ತು ನಂದಿ ಉಪಚಾರ.
ಓಕೆ, ಮಹೇಶು.
ಮಹೇಶು ಬಂದಿರಬೇಕು.
A few moments later.
Okay, ಇವಾಗ ಬಿಡ್ತಾ ಇದ್ದೀರಿ. ರಕ್ಷಿತ್ ಅವರು ಇನ್ನೇನು ಒಂದು 30 ಮಿನಿಟ್ಸಲ್ಲಿ ಬರ್ತಿರ್ತಾರಂತೆ ನಂದಿ ಉಪಚಾರ ಹತ್ರ. ಸೊ ಬನ್ನಿ ಹೊರಡೋಣ. ನಮ್ದೇನಿಲ್ಲ ಇನ್ನು, ಟೈರ್ ಪ್ರೆಷರ್ ಒಂದಿದೆ. ರಕ್ಷಿತ್ ಅವ್ರು ಬರ್ತಾರಲ್ವ, ಅವಾಗ ಹಾಕಿಸ್ಬೇಕು. XR ಸಕ್ಕದಾಗಿ ಕಾಣಿಸ್ತಿದೆಯಪ್ಪ. ಅದರಲ್ಲಿ ಬೆಳಗ್ಗೆ ಕೀನೇ ತಿರ್ಗ್ಸೋಕ್ಕಾಗಲಿಲ್ಲ, ಫುಲ್ಲು ಲಾಕ್ ಹೋಗಿತ್ತು. ಅದರಲ್ಲಿ ಡಿಸ್ಕೋ ಅಷ್ಟೇ ಮೂನೇ ಆಗಿಲ್ಲ ಗಾಡಿ. ಜೋರಾಗಿ ಹಿಂದಕ್ಕೆ ನುಗ್ಗಿದ್ದಕ್ಕೆ ಪಪ್ ಅಂತ ಬಂತು ಸೌಂಡು. ನಾನು ಏನಕ್ಕೆ ಬಿಡು ವೀಡಿಯೋಲಿ ಇನ್ಕ್ಲೂಡ್ ಮಾಡೋದು ಅಂತ ಅಂದ್ಬಿಟ್ಟು ಸೈಲೆಂಟಾಗಿ ಹೋಗಿದ್ದೆ. ನೋಡಿದ್ರೆ ಮಹೇಶ್ ಗಾಡಿಯಲ್ಲೂ ಸೇಮ್ ಪ್ರಾಬ್ಲಮ್ ಅಂತೆ ಕೀದು. ಡಿಸ್ಕದು ಏನಂತ ಗೊತ್ತಿಲ್ಲ, ಡಿಸ್ಕ್ದೇನಾಗಿಲ್ಲ ಅಂದ ಇದುವರೆಗೂ. ಬಟ್ ಕೀದು ಅವನ ಗಾಡಿಯಲ್ಲೂ ಆಗ್ತಿದೆ ಅದೇ ಥರ. ಏನಪ್ಪ ಗೊತ್ತಿಲ್ಲ, ನೋಡೋಣ ಬನ್ನಿ. ಮತ್ತು ಇನ್ನೊಂದು ಹೇಳಬೇಕಾಗಿತ್ತು, ಆಲ್ಮೋಸ್ಟ್ ಆಲ್ ನನಗೆ ಬೇಜಾನ್ ಜನ DM ಮಾಡ್ತಿದ್ದಾರೆ. ಅವ್ರು ಅನ್ನೋದೇನು ಅಂತಂದರೆ, ನಿಮ್ಮಂಗೆ ನಾನು ಸ್ಪೀಡ್ ಓಡಿಸ್ಬೇಕು, ನಿಮ್ಮ ಗ್ರೂಪಿಗೆ ನಾನು ಸೇರ್ಕೊತೀನಿ. ಅದು ಒಬ್ಬರೇನಲ್ಲ, ಆಲ್ಮೋಸ್ಟ್ ಆಲ್ ಒಂದು 4-5 ಜನ ಆ ಥರ ಹೇಳಿದ್ದಾರೆ. ನೋಡಿ, ಮೋಸ್ಟ್ ಆಫ್ the time ನಾವು ರೈಡ್ ಮಾಡುವಾಗ ಈ ಥರ ನಿಧಾನಕ್ಕೆ ಕ್ರೂಸ್ ಮಾಡ್ತೀರಿ. ನಮಗೆ if in case ಏನಾದರೂ ಒಳ್ಳೆ ಸ್ಟ್ರೆಚ್ ಕಾಣಿಸ್ತು ಅಂತಂದರೆ ಮಾತ್ರನೇ ನಾವು ಅದನ್ನು ತೊಗೊಳೋದು. ಸೊ ವೀಡಿಯೋಲಿ ನಾವೇನು ಮಾಡ್ತೀರಿ ಅಂದರೆ ಕ್ರೂಸ್ ಮಾಡೋದನ್ನು ಯಾರೂ ನೋಡೋದಿಲ್ಲ ಆಬ್ವಿಯಸ್ಲಿ. ಸೊ ನಾವು ಸ್ಟ್ರೆಚ್ ತೊಗೊಳೋದನ್ನು ಮಾತ್ರ ನಾವು ಇನ್ಕ್ಲೂಡ್ ಮಾಡೋದು ಪ್ರತಿ ವೀಡಿಯೋಲ್ಲಿ. ಸೊ ಅದಕ್ಕೆ ಎಲ್ಲರೂ ಏನು ಅನ್ಕೊಳೋದು ಅಂದರೆ, ಓ ನೀವು ತುಂಬ ಸ್ಪೀಡ್ ಹೋಗ್ತೀರಾ, ಸಿಕ್ಕಿದ ಕಡೆ ಎಲ್ಲ ಬಿಡೋದಿಲ್ಲ, ಥ್ರಾಟಲ್ ಪಿನ್ ಮಾಡ್ಕೊಂಡೇ ಇರ್ತೀರಾ ಅಂತ ಅನ್ಕೊತೀರಾ. No, that's completely wrong. ಆರಾಮಾಗಿ ನಿಧಾನಕ್ಕೆ ಈ ಥರ ಕ್ರೂಸ್ ಮಾಡ್ತಾ ಇರ್ತೀರಿ. ಆದರೆ ಇದನ್ನೆಲ್ಲ ನಿಮಗೆ ತೋರಿಸ್ರೆ ನಿಮಗೆ ಬೋರ್ ಆಗೋಗುತ್ತೆ ಅಂತ ಮಾತ್ರ ನಾವು ಸ್ಟ್ರೆಚ್ ತೊಗೊಳೋದ್ರನ್ನ ಹಾಕೋದು. ಆಬ್ವಿಯಸ್ಲಿ ನಾವು 1.5 ಅವರ್ ಟ್ರಿಪ್ನ 10 ನಿಮಿಷದಲ್ಲಿ ತೋರಿಸ್ತೀರಿ ಅಂದರೆ ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ ಎಲ್ಲೆಲ್ಲಿ ಸ್ಲೋ ಹೋಗ್ತೀರಿ, ಎಲ್ಲೆಲ್ಲಿ ಫಾಸ್ಟ್ ಹೋಗ್ತೀರಿ ಅಂತ. ಸೊ ಅದೊಂದು ಹೇಳ್ಬಿಡ್ಬೇಕಾಗಿತ್ತು. ಸುಮ್ಮನೆ ನಮ್ಮನ್ನು ಇನ್ಸ್ಪಿರೇಷನ್ ಆಗಿ ತೊಗೊಂಡು ಈ ಥರ ಏನೂ ಮಾಡೋಕ್ಕೆ ಹೋಗ್ಬೇಡಿ. Drive at your own risk. ಆರಾಮಾಗಿ ರೈಡಿಂಗ್ ಗೇರ್ ಹಾಕ್ಕೊಳ್ಳಿ, ಸ್ಪೀಡ್ ಲಿಮಿಟ್ ಮೇಂಟೈನ್ ಮಾಡಿ, ನೀನು ಕೇಳ್ಕೊಳಲ್ಲ. ಒಳ್ಳೆ ಕೋಲ್ಡ್ ವೆದರ್ ಇದೆ.
ದೇವನಹಳ್ಳಿ ಹತ್ರ ಬಂದಿದ್ದೀರಿ, ಎಲ್ಲೊಂದು ಸ್ವಲ್ಪ ಸ್ಲೋ ಮಾಡ್ಕೋಣ, ಗೊತ್ತಾಗಲಿ ಟರ್ನಿಂಗ್ ಇರೋದಿಲ್ಲಿ. ಓಕೆ, ಎಲ್ಲರೂ ಬಂದಿದ್ದಾರೆ. ಇವಾಗ ಏನಿಲ್ಲ, ಇಲ್ಲಿ ಶೆಲ್ ಹತ್ರ ಫ್ಯೂಲ್ ಅಪ್ಗಲ್ಲ ಟೈರ್ ಪ್ರೆಷರ್ಗಂತ ನಿಲ್ಲಿಸ್ತೀರಿ. ನೋಡೋಣ, ಹಂಗೆ ಯಾರಾದರೂ ಫ್ಯೂಲ್ ಅಪ್ ಮಾಡಿಸ್ಬೇಕಂದ್ರೆ ಮಾಡಿಸ್ಕೊಂಬಿಡ್ಲಿ. ಇವಾಗ ನನ್ನ ತಲೆ ಕೆಡ್ತಾ ಇರೋದೇನು ಅಂತಂದರೆ, ಆ ರ್ಯಾಟ್ಲಿಂಗ್ ಸೌಂಡ್ ಒಂದು ವೀಡಿಯೋ ಮಾಡಿದ್ನಲ್ವಾ, ಆ ಸೌಂಡ್ ಮತ್ತೆ ಬಂದಿದೆ. ಅಲ್ಲಿ ಕಾಯ್ಕೊಂಡಿದ್ರಲ್ವಾ, ಆವಾಗ ಮತ್ತೆ ಸ್ಟಾರ್ಟ್ ಆಯಿತು. ಏನು 8,000 5,000 ಏನೋ ಬಂತು. ಅದಾದಮೇಲೆ ನೋಡಿದ್ರೆ 7ಕ್ಕೆ ಶಿಫ್ಟ್ ಆಯಿತು. ಆಮೇಲೆ ನೋಡಿ 10ಗೆ ಹೊಂಟೋಯ್ತು. ಸೊ ಇವಾಗ ಎಲ್ಲಿದೆಯೋ ಸೌಂಡು, ಯಾವ RPM ಇದೆಯೇನಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ಅದರಲ್ಲಿ ರಿಯರ್ ಬ್ರೇಕ್ ಇನ್ನೂ ಹೊಸದಲ್ವಾ ಬ್ರೇಕ್ ಪ್ಯಾಡ್ಸು, ಸೊ ಅದಕ್ಕೊಂದು ಸ್ವಲ್ಪ ಬೈಟು ಕಡಿಮೆ ಇದೆ, ಒಂದು ಸ್ವಲ್ಪ ವೇರೋಟ್ ಹಾಕ್ಬೇಕದು. ಓಕೆ, ಎಲ್ಲಿದ್ದಾರೆ ನಮ್ಮ ರಕ್ಷಿತ್? White colour Hayabusa. ನನ್ನ ಪ್ರಕಾರ ಇನ್ನೂ ಬಂದಂಗಿಲ್ಲ, ಬನ್ನಿ ಪರವಾಗಿಲ್ಲ, ಸ್ವಲ್ಪ ಬ್ರೇಕ್ ಹಾಕೋಣ ಅವ್ರು ಬರೋ ತನಕ. Good morning. ಇದು ಒಳ್ಳೆ ಮಜಾ ಬರುತ್ತೆ.
ಪೆಟ್ರೋಲ್ ಇಲ್ಲ.
ಪೆಟ್ರೋಲ್ ಇಲ್ವಾ?
ಹ್ಞೂ,
ಎಲ್ಲ ಹಾಕ್ಸ್ತೀರಾ?
ಮುಂದೆ ಇದೆ 95
ಮುಂದೆ ಲೆಫ್ಟಲ್ಲಿದೆ ಒಂದು, ಇಲ್ಲ ಶೆಲ್ ಹತ್ರ ಹಾಕ್ಸ್ಕೊಂಬಂದ್ಬಿಡ್ತೀರಾ?
ಇದೆಯಾ? 95 ಸಿಗುತ್ತೆ ಅನ್ಸುತ್ತೆ.
ಫ್ಯೂಲ್ ಇಲ್ಲ ಅಂತ ಇವಾಗ ಶೆಲ್ಲೇ ಗತಿ ಈ ಕಡೆ, ಶೆಲ್ಲೇ ಗತಿ ಈ ಕಡೆ.
ಹಾಂ,
ಹೆಂಗಿದ್ರೆ E20 ಆಗುತ್ತಲ್ವಾ? ಏನಿಲ್ಲ, ಆರಾಮ ಹೊರ್ಟು ಬನ್ನಿ ಅಷ್ಟೇ, ಕಾಯ್ತೀರಿ. ನೋಡಿ ತೇಜಸ್ ನನಗೆ ಗಾರ್ಡಿಯನ್ ಬೆಲ್ ಕೊಟ್ಟಿದ್ದಾನೆ. ಇದೇ ಒಳ್ಳೆ ಜಾಗ ಸಿಕ್ಕಿದ್ದು, ಹಸಿ ತಗಲಲ್ಲ, ಇನ್ನೆಲ್ಲೂ ಇಲ್ವೇ ಇಲ್ಲ ಜಾಗ ಹಾಕೋದಕ್ಕೆ.
ನಾನು ಎಲ್ಲೂ ಇರಲ್ಲ ಅನ್ಕೊಂಡಿದ್ದೆ ನಾನು.
ಇದಿತ್ತು ಹಾಕ್ಬಿಟ್ಟೆ, ಗ್ಯಾಪ್ ಚಿಕ್ಕದು ಕಾಣಿಸ್ತು ನೋಡು, ಅಜ್ಜಿ ಹಾಕಿ ಸುತ್ತಿದೆ ಕೆಲಸ. ಕ್ರೇಜಿ ಆಗಿದೆ ಎಕ್ಸಾಸ್ಟ್ ನೋಟ್. ಬನ್ನಿ ಹೊಡೋಣ.
ನಾನು ಅವಾಗಿಂದ ಯೂಸರ್ 3ಯಲ್ಲೇ ಇದ್ದೆ ಹೋಗಿ, ಟೈರ್ ಪ್ರೆಷರೆಲ್ಲ ಇಲ್ವಲ್ಲ, ಸುಮ್ಮನೆ ಯಾಕೆ ರಿಸ್ಕು ಅಂತ ಅಂದ್ಬಿಟ್ಟು ಯೂಸರ್ 3ಯಲ್ಲೇ ಇಟ್ಕೊಂಬಿಟ್ಟಿದ್ದೀನಿ. ಬನ್ನಿ ಯೂಸರ್ 1ಕ್ಕೆ ಶಿಫ್ಟ್ ಮಾಡ್ಕೊಂಬಿಡೋಣ. ಆ ಕ್ರೇಜಿ ಸಿಂಕ್ ಇತ್ತಲ್ವಾ, ನಾನು ಕರೆಕ್ಟಾಗಿ ಇಬ್ಬರು ಒಂದೇ ಸಲ ಪಿನ್ ಮಾಡಿದ್ರಿ ಥ್ರಾಟಲ್ನ, ಒಂದೇ ಟೈಮ್ ಶಿಫ್ಟು. ಆಹಾ ಓ ಸಕ್ಕತ್ತಾಗಿದೆ ಎಕ್ಸಾಸ್ಟ್ ಅಂತೂ. ಆ ಪಾಪ್ ಸೌಂಡ್ ಬರುತ್ತಲ್ಲ ಶಿಫ್ಟ್ ಆದಾಗ, ಅದೇ ನೆಕ್ಸ್ಟ್ ಲೆವೆಲ್ ಹೋಗಿ. ಕ್ರೇಜಿ ಹೋಗಿ ಸ್ಟ್ರೆಚ್ ಸಿಕ್ಕಿದ ಕಡೆ ಎಲ್ಲ ತೊಗೊತಾ ಇದ್ದೀನಿ. ಎಲ್ಲ ದಿನಲ್ಲಿ ಓಡಿಸೋದೇ ಒಂದು ಬೇಜಾರಪ್ಪ ಗಾಡಿಗಳನ್ನ. ಇಷ್ಟೆಲ್ಲ ಟ್ಯಾಕ್ಸ್ ಕೊಟ್ಟು ರೋಡ್ಗೆ. ಅಯ್ಯೋ ನೋಡಿದ್ರ ಹೆಂಗೆ ಬಂದ, ಇಂಡಿಕೇಟ್ರ್ ಇಲ್ಲ ಏನಿಲ್ಲ, ಬಾಯಿಗೆ ಬಂದ್ಬಿಟ್ಟಿತ್ತು ಇವಾಗ ಒಂದು ಸೆಕೆಂಡು. ಹಾಂ ಇವಾಗ ಆಗ್ತಿದ್ದಾನೆ ಇಂಡಿಕೇಟ್ರು. ಹಾಯ್ ಹೆವಿ ಓಡಿಸ್ತಾರಪ್ಪ ಇಬ್ಬರು, ರಕ್ಷಿತ್ ಮತ್ತು ಮಹೇಶು. ಹೆವಿ ಏನು ಅನ್ನೋದು, ಒಳ್ಳೆ ಕಂಪ್ನಿ ಇಬ್ಬರಿಗೂ. ನನಗಿನ್ನೂ ಕಾನ್ಫಿಡೆನ್ಸೇ ಇಲ್ಲ ಈ ಕಾರ್ನರ್ಗಳೆಲ್ಲ ತೊಗೊಳೋದಕ್ಕೆ. ಏನಿದ್ರು ಸ್ಟ್ರೈಟ್ ಲೈನ್ಸ್ ಅಷ್ಟೇ ನನಗೆ ಇವಾಗ ತಕ್ಷಣಕ್ಕೆ. ನಮ್ಮದು ಆಲ್ಮೋಸ್ಟ್ ಆಲ್ 3 ವೀಕ್ಸ್ ಆಗೋಗಿತ್ತು ಬ್ರೇಕು, ಅಂದರೆ Hayabusa 3 ವೀಕ್ಸು. ನಾನು ಓಡಿಸಿ ಲಾಸ್ಟು ವೀಕೇ ಓಡಿಸಿದ್ದೆ, ಹಾಲಿಡೇ ತಾನು ಎತ್ಕೊಂಡೋಗಿದ್ನಲ್ವ. ನಾಯಿ ಯಪ್ಪ, ನಾಯಿಗೆ ನಾಯಿ ಅಂತ ಬೈತಾ ಇದ್ದೀನಿ. ಅಲ್ಲಿ ನೋಡಿ, ಲಾಸ್ಟ್ ಟೈಮ್ ಇಂಡಿಪೆಂಡೆನ್ಸ್ ಡೇಗೆ ಬಂದಾಗ ಇಂಡಿಯಾ ಫ್ಲ್ಯಾಗ್ ಇತ್ತು, ಇವಾಗ ಕರ್ನಾಟಕ ಫ್ಲ್ಯಾಗ್ ಇದೆ. ಮತ್ತು ಇಷ್ಟೋ ತನಕ ನಾನು ಆಲ್ಮೋಸ್ಟ್ ಆಲ್ ಒಂದು 20-30 ನಿಮಿಷ ಆಯಿತು ಅನಿಸುತ್ತೆ, ರೆಕಾರ್ಡೇ ಮಾಡಲಿಲ್ಲ. ಯಾಕೆ ಅಂತಂದರೆ ಮತ್ತೆ ಆ ರ್ಯಾಟ್ಲಿಂಗ್ ಸೌಂಡ್ ಬಂದಿದೆ 5000 ಹತ್ರ ಕರೆಕ್ಟಾಗಿ. ಯಾರೋ ಇತ್ಕೊಂಡು ಎಕ್ಸಾಸ್ಟ್ ಹತ್ರ ಏನಾದರೂ ಇರುತ್ತೆ ನೋಡಿ. ನನ್ನ ಗಾಡಿಯಲ್ಲೂ ಸೇಮ್ ಪ್ರಾಬ್ಲಮ್ ಇತ್ತು. ಟೈಟ್ ಮಾಡಿ ನೋಡಿದ್ದಕ್ಕೆ ಏನೂ ಇಶ್ಯೂ ಇಲ್ಲ ಅಂತ ಹೇಳ್ತಾಯಿದ್ರು. Have to get it done, ನೋಡಬೇಕು. ಅದರಲ್ಲಿ ಹೆಂಗಿದ್ರು ಶೋರೂಮ್ ಹತ್ರ ಹೋಗ್ಬೇಕಾಯ್ತು. ವೈಸರ್ ಚೇಂಜ್ ಮಾಡಿಸ್ತಾ ಇದ್ದೀನಿ. ಸೊ ಯಾವುದು ಏನು ಇತ್ತು ಅಂತ ಆ ವಿಡಿಯೋಲಿ ಕ್ಲಿಯರಾಗಿ ಹೇಳ್ತೀನಿ. ಈ ಗಾಡಿಯಲ್ಲಿ ಪ್ರಾಬ್ಲಮ್ ಏನೋ ಬಂದ್ಬಿಡ್ತು ಅಂದರೆ ಅದನ್ನು ರೆಡಿ ಮಾಡಿಸೋ ತನಕ ನನಗೆ ಸಮಾಧಾನನೇ ಇರೋಲ್ಲ. ಬಿಗ್ ಬೇ ಬಂತು. ರೋಡ್ಗಳು ನೋಡಿ ಇನ್ನೂ ರೆಡಿ ಮಾಡಿಲ್ಲ ಈ ಚೆಲ್ಲಿ ಕಲ್ಲನ್ನ. ಇವತ್ತೇನಾದರೂ ರೈಡರ್ಸ್ ಬಂದಿರ್ತಾರ? ಬೇಜಾನ್ ಜನ ಇದ್ದಾರೆ, ನೋಡೋಣ ಬನ್ನಿ. ಇಷ್ಟೋ ತನಕ 5000 ಇದರಲ್ಲಿ ಗರ್ರ ಅಂತಾಯಿತು. ಯಾರೋ ಎತ್ಕೊಂಡು ಎಕ್ಸಾಸ್ಟ್ ಏನೋ ಇರುತ್ತೆ ನೋಡಿ ಅಂತ ಅಂತಾಯಿದ್ರು. ಓ ಹೊಸದು
ಓಯ್, ಒಳ್ಳೇದು.
2025.
This one, this is 2025.
ಹಾಂ, Glass white. ಇದು 2025 ಕಲರ್ ಅಲ್ಲ, ಅದು 2025 ಕಲರು. ಮುಂಚೆ ಮ್ಯಾಟ್ ಫಿನಿಶ್ ಬರ್ತಾ ಇದ್ದಿದ್ದು.
ಒಂದು ಹಳೇದಂದ ಇದು, ಒಂದು ಇದು ಹಳೇದಂದ.
ಹಾಂ ಇಲ್ಲ, ಮೊದಲು ಮ್ಯಾಟ್ ಬರ್ತಾಯಿತ್ತು, ಇವಾಗ ಗ್ಲಾಸ್ ಬರ್ತಿದೆ ನೋಡು ಪೇಂಟ್ ಹತ್ರದಿಂದ.
ಎಲ್ಲೈತೆ ಗ್ಲಾಸು?
ಅದರಲ್ಲಿ ಹಾಂ
ಗ್ಲಾಸಾ? ಮೆಟಾಲಿಕ್ದಾ?
ಹೌದು, ಫಸ್ಟ್ ಮ್ಯಾಟ್
ಹಾಂ, ಮ್ಯಾಟು ರೆಡ್ ಬರ್ತಾ ಇದ್ದಿದ್ದು, ಇವಾಗ ನೋಡು ಮ್ಯಾಟ್ ವಿತ್ ಬ್ಲೂ ಬರ್ತಿದೆ.
ಅವ್ನ ಗಾಡಿ ಮುಂದೆ ನನ್ನ ಗಾಡಿ ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಐತೆ ನೋಡು.
ವೈಸರ್
ಇದು ಚೆನ್ನಾಗಿದೆ ವೈಸರ್ ಅದು.
ವೈಟಿಗೆ ಚೆನ್ನಾಗಿದೆ.
ಯಾಕಂದ್ರೆ ಇದು ಫುಲ್ ಗ್ಲಾಸ್ ಇದೆ ಅಲ್ಲ ಇಲ್ಲಿ.
ಹಾಂ, ಕ್ಯಾರಿ ಔಟ್ ಆಗುತ್ತೆ ನೀಟಾಗಿ. ಕಲರ್ ಕಾಂಬಿನೇಷನ್ ನೋಡಿ ಸಕ್ಕತ್ತಾಗಿದೆ. ಸೊ ಬನ್ನಿ, ಎಲ್ಲರೂ ಬಂದಿದ್ದಾದ್ಮೇಲೆ ನೋಡೋಣ ಏನು ಪ್ಲ್ಯಾನ್ಸ್ ಅಂತ. ಪರವಾಗಿಲ್ಲ, ಬೈಕರ್ಸ್ ಬಂದಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ 2025 ಕಲರ್ ಇದು. ನನ್ನ ಪ್ರಕಾರ 2025 ಕಲರ್ಸಲ್ಲಿ ಇದೊಂದಕ್ಕೆ ಅನಿಸುತ್ತೆ ಕ್ರೋಮ್ ಬಂದಿರೋದು. ಮುಂಚೆ ಮ್ಯಾಟ್ ಬರ್ತಾಯಿತ್ತು, ಇವಾಗ ಗ್ಲಾಸ್ ಇದೆ. ಎಸ್, ಬನ್ನಿ, ಎಲ್ಲರೂ ಬಂದಿದ್ದಾದ್ಮೇಲೆ ನೋಡೋಣ ಪ್ಲ್ಯಾನ್ಸ್ ಏನು ಇತ್ತ ಅಂತ. ಇಲ್ಲಿ ನೋಡಿ, ಪಾರ್ಕಿಂಗ್ ಅಲ್ಲೇನು ಸಿಕ್ಕಿದೆ ಅಂತ. ಮಸ್ಟಾಂಗ್, ಅದು ವಿಂಗ್ ನೋಡಿ ಹಿಂಗಿದೆ ಅಂತ, ಕ್ರೇಜಿ ಆಗಿದೆ ಅಲ್ಲ. Mustang GT ಕ್ರೇಜಿಯಾಗಿ ಕಾಣಿಸ್ತದ. Komal Garden 13 kilometers 9 minutes. ನಾನು ಪ್ಯೂಕ್ ಮಾತಾಡ್ತಿದ್ದೆ ರಕ್ಷಿತ್ ಅವ್ರ ಹತ್ರ, ಹೆಂಗಿದೆ ಏನಂತ ಅಂದಕ್ಕೆ ನನ್ನ ಗಾಡಿ ಇದೆಯಲ್ಲ ಎತ್ಕೊಂಡು ಓಡಿಸಿ ಅಂತಂದರು. ಬರೋವಾಗ ಆ ಗಾಡಿ ಎತ್ಕೊಳ್ಳೋಣ. ಫಸ್ಟ್ ಟೈಮ್ ಒಂದು Hayabusa exhaust ಹಾಕ್ಸಿರೋದು ಓಡಿಸ್ತಾ ಇರೋದು. ಕ್ರೇಜಿ, ರಕ್ಷಿತ್ ಅವರೇ ಶಾಕ್ ಆಗೋದ್ರು. ಸೊ ಎಸ್, ಫೈನಲಿ ರಕ್ಷಿತ್ ಅವ್ರ ಗಾಡಿನ ಓಡಿಸ್ತಾ ಇದ್ದೀರಿ. ಆಹಾ, ಆ ಗಾಡಿ ಸ್ಟಾರ್ಟಪ್ ಕೇಳೋಕ್ಕೆ ಒಂಥರ ಮಜಾ, ಕ್ರೇಜಿ.